ಮೇಡಮ್, ರಾಣಿ ನಿನ್ನೆ ರಿಲೀಸ್ ಆಗಿದೆ. ಇವತ್ತು ಆ, ಏನ್ ಅನಿಸ್ತು ನಿಮ್ಗೆ ಆಡಿಯನ್ಸ್ ರಿಯಾಕ್ಷನ್ ನೋಡಿ?
ಆಡಿಯನ್ಸ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಒಂದು ಖುಷಿ ಏನಂದರೆ ಫ್ಯಾಮಿಲಿ ಕನೆಕ್ಟ್ ಆಗ್ತಿದೆ ಆ್ಯಂಡ್ ಹುಡುಗರಿಗೆ ಕನೆಕ್ಟ್ ಆಗ್ತಿದೆ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗ್ತಿರೋದು ಒಂದು ಖುಷಿ ಇದೆ. ಸೊ ಹೋಪ್ ಸ್ಯಾಟರ್ಡೆ ಸಂಡೇ ನಮಗೆ ಜನ ಬಂದು ಸಿನಿಮಾ ನೋಡ್ತಾರೆ ಅಂತ. ಆ್ಯಂಡ್ ಆಲ್ಮೋಸ್ಟ್ ನಿನ್ನೆ ನಾನು ಥಿಯೇಟರ್ ವಿಸಿಟ್ ಮಾಡಿದ್ದೆ ಓರಿಯನ್ ಮಾಲ್, ವೇಗಾ ಸಿಟಿಗೆಲ್ಲ. ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಆ್ಯಂಡ್ ತುಂಬ ಅಂದರೆ ಥರ್ಸ್ಡೇಗೆ ಆ ಕ್ರೌಡ್ ನೋಡಿ ನಂಗೆ ತುಂಬ ಖುಷಿ ಆಯಿತು.
ಯಾವ ರಿವ್ಯೂ ನಿಮ್ಗೆ ತುಂಬಾ ಫನ್ ಅನಿಸ್ತು, ಸೀರಿಯಸ್ ಅನಿಸ್ತು, ಯಾವ ತುಂಬಾ ಇಷ್ಟ ಆಯ್ತು?
ಫನ್ನಿ ರಿವ್ಯೂಸ್ ತುಂಬ ಬಂದಿದೆ, because ಎಲ್ಲರೂ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ರಂತೆ, ಲೈಕ್ ನಾನು ಏನೋ ಆಗ್ಬಿಟ್ಟು ಬರ್ತೀನಿ ಅಂತ. ಸೊ ಅದೊಂದು ಖುಷಿ ಆಯಿತು ನನಗೆ, ಅಂದರೆ ಆ ಥರ ಒಂದು ಎಕ್ಸ್ಪೆಕ್ಟೇಷನಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ. ಒಂದು ತುಂಬ ಜನ ಆ್ಯಕ್ಚುಲಿ ತುಂಬ ಎಮೋಷ್ನಲ್ ಆಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಅದು ನಾನು ಬಿಟ್ಕೊಡೋಕ್ಕಾಗಲ್ಲ ಕಥೆಯಲ್ಲಿ, ಬಟ್ ಆ ಎಮೋಷ್ನಲ್ ಅವ್ರು ಎಮೋಷ್ನಲ್ ಆಗಿರೋದು ನೋಡಿ ನನಗೆ ತುಂಬ ಖುಷಿಯಾಗಿದೆ. So I am just hoping ಇದು ಜನಕ್ಕೆಲ್ಲ ರೀಚ್ ಆಗಿ ಆ್ಯಂಡ್ ಅವರಿಂದ ಒಂದು ಇನ್ನೂ ಹೆಚ್ಚು ಪ್ರೀತಿ ಸಿಕ್ಕಿದ್ರೆ ನಮ್ಮ ಸಿನಿಮಾಗೆ ಇನ್ನೂ ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಮೇನ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವೆಲ್ಲ ಗೆಲ್ಲೋಕ್ಕಿಂತ ಪ್ರೊಡ್ಯೂಸರ್ಸ್ ನಮ್ಮನ್ನ ಹೊಸಬ್ರನ್ನ ನಂಬಿ ಮಾಡಿದ್ದಾರೆ ಸಿನಿಮಾನ. ಸೊ ಪ್ರೊಡ್ಯೂಸರ್ಸ್ಗೆ ಹೆಲ್ಪ್ ಆಗಬೇಕು ಆ್ಯಂಡ್ ಈ ಥರ ಪ್ರೊಡ್ಯೂಸರ್ಸ್ ಇನ್ನೂ ಹೆಚ್ಚೆಚ್ಚು ಕನ್ನಡ ಸಿನಿಮಾ ಮಾಡಬೇಕು ಅಂತ ಆಸೆ. ಸೊ ಹಾಗಾಗಿ
ಇದು ಇವತ್ತು kiran raj ಬಂದಿದ್ದಾರೆ, ಥಿಯೇಟರ್ಗೆಲ್ಲ ವಿಸಿಟ್ ಕೊಡ್ತಾ ಇದ್ದಾರೆ.
ಹಾಂ. ಹ್ಮ್ ಹ್ಮ್
ಅವ್ರು ನೋಡಿ ಏನ್ ಅನಿಸ್ತು ನಿಮ್ಗೆ?
ಕಿರಣ್ ಸರ್ ಅದೇ ಹೋಗಿದ್ದಾರೆ ಥಿಯೇಟರ್ ಹತ್ರ ಅಂತ ಗೊತ್ತಾಯಿತು. ಬಟ್ I think ಅವರು ಆದಷ್ಟು ಬೇಗ ಚೇತರಿಸ್ಕೋತಾರೆ. ಆ್ಯಂಡ್ ಆಲ್ಮೋಸ್ಟ್ ಏನು ಅಂದರೆ ಇವಾಗ ರಿಕವರ್ ಆಗಿದ್ದಾರೆ. ಸೊ I think ನೆನ್ನೆನೂ ಅವರು ಇದ್ದಿದ್ರೆ ಆಲ್ಮೋಸ್ಟ್ ಅವ್ರ ಫ್ಯಾನ್ಸ್ಗೆಲ್ಲ ಖುಷಿ ಆಗ್ತಿತ್ತು.
ಹೌದು.
ಬಟ್ ಯಾ I think ಇವಾಗಿಂದ ಗುಡ್ ರೆಸ್ಪಾನ್ಸ್ ಬರ್ತಾ ಹೋಗುತ್ತೆ. ಆ್ಯಂಡ್ ಅವರು ತುಂಬ ಶ್ರಮ ಹಾಕಿ ಸಿನಿಮಾನ, I mean ಅವ್ರು ತುಂಬ ಇಷ್ಟಪಟ್ಟು ಮಾಡಿದ್ದಾರೆ. ಸೊ ಅವ್ರಿಗೂ ಒಂದು ಫ್ರೂಟ್ಫುಲ್ ಆಗಿ ಒಳ್ಳೆ ರಿಸಲ್ಟ್ ಸಿಗಲಿ ಅಂತ ವಿಶ್ ಮಾಡ್ತೀನಿ.
Thank you.
Thank you.